ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಶ್ರೇಷ್ಠನ ಮನೆ ಕರ್ಕೊಂಡು ಬರ್ತಾರೆ. ಆಗ ಸುನಂದ ಪೂಜಾ ಏನೇನೋ ಮಾತಾಡಿ ಜಗಳ ಮಾಡ್ತಾರೆ. ನಂತರ ಭಾಗ್ಯನ ಬಿಟ್ಟು ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಧರ್ಮರಾಜ್ ಅವರು ತಾಂಡವ್ ಏನಿದೆಲ್ಲ ಅಂತ ಬೈತಾರೆ. ಆದರೆ ಕುಸುಮ ಭಾಗ್ಯ ಏ ಭಾಗ್ಯ ಅಂತ ಕರೀತಾರೆ. ಭಾಗ್ಯ ಬರ್ತಾಳೆ. ನಾನು ಸತ್ಯ ಇವತ್ತು ಅಂತ ಶ್ರೇಷ್ಠ ಮನಸ್ಸಲ್ಲೇ ಅನ್ಕೋತಾಳೆ. ಏನು ಅತ್ತೆ ಸೊಸೆ ಇಬ್ಬರು ಸೇರಿ ನನ್ನಿಬ್ಬರ ಮೇಲೆ ಅಟ್ಯಾಕ್ ಮಾಡ್ತೀರಾ? ನಾನು ಹೇಳಿದ್ನಲ್ಲ ಇವತ್ತು ನಾನು ಯಾರಿಗೂ ಬಗ್ಗಲ್ಲ ಅಂತಾನೆ ತಾಂಡವ್. ನಾವಿಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟಿದ್ದೀವಿ, ಅದಕ್ಕೆ ಅವನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾನೆ. ನಾವಿಬ್ಬರು ಇನ್ಮೇಲೆ ಇದೇ ಮನೇಲಿರ್ತೀವಿ ಅಂತಾಳೆ ಶ್ರೇಷ್ಠ. ಭಾಗ್ಯ, ನೀನೇನು ಮುಖ ಮುಖ ನೋಡ್ತಿದ್ಯಾ? ನನ್ನ ರಾಜಂಗೆ ಶ್ರೇಷ್ಠ ಇಷ್ಟ, ಶ್ರೇಷ್ಠಂಗೆ ರಾಜನ್ ಕಂಡ್ರೆ ಇಷ್ಟ. ಇಬ್ಬರು ಜೊತೆಗೆ ಬಂದಿದ್ದಾರೆ, ಅದು ಕೈ ಕೈ ಹಿಡ್ಕೊಂಡು ಬಂದಿದ್ದಾರೆ. ನೀನು ನೋಡಿದರೆ ಬರಿಗೈನಲ್ಲಿ ಬಂದಿದೆಯಲ್ಲ, ಬಂದಿರೋ ಜೋಡಿನ ಬರಿಗೈನಲ್ಲಿ ಸ್ವಾಗತ ಮಾಡ್ತಾರಾ? ಅದು ಈ ಮನೆ ಸಂಪ್ರದಾಯನ ಅಂತಾರೆ ಕುಸುಮ. ಸಾರಿ ಅತ್ತೆ, ಮರ್ತು ಬಿಟ್ಟೆ ನಾನು. ಮನೆಗೆ ಬಂದವರನ್ನು ಮರ್ಯಾದೆಯಿಂದ ಬರಮಾಡಿಕೊಳ್ಬೇಕು ಅಲ್ವಾ? ಇರಿ ಬಂದೆ ಅಂತ ಭಾಗ್ಯ ಒಳಗಡೆ ಹೋಗ್ತಾಳೆ. ಆಗ ಪೂಜಾ ಅವಳ ಹಿಂದೆನೇ ಬಂದು, ಅಕ್ಕ ಏನಕ್ಕ ಇದೆಲ್ಲ, ಅತ್ತೆ ನೋಡಿದರೆ ಸಿಟ್ಟು ಮಾಡ್ಕೊತಿಲ್ಲ ಅಂತಾಳೆ. ಆದರೆ ಭಾಗ್ಯ ಎಲ್ಲಿಟ್ಟೆ ಅಂತ ಇದು ಸಿಕ್ತು, ಇನ್ನು ಬೆಂಕಿ ಪಟ್ಟಣ ಒಂದು ತಗೋಬೇಕು ಅಂತಾಳೆ. ತಾಂಡವ್ ಒಳಗಡೆನೇ ನೋಡ್ತಿರ್ತಾನೆ. ಏನಪ್ಪ ಇಣ್ಕಿ ಇಣ್ಕಿ ನೋಡ್ತಿದ್ಯಾ ಅಂತಾರೆ ಕುಸುಮ. ನೋಡಮ್ಮ, ನೀನು ಮುದ್ದಿನ ಸೊಸೆ ಸೇರಿಕೊಂಡು ನನಗೆ ಹೊಡೆಯೋದು ಬಡಿಯೋದು ಮನೆಯಿಂದ ಆಚೆ ಹಾಕೋದು ಮಾಡಿದರೆ ಸರಿ ಇರಲ್ಲ ಅಂತಾನೆ ತಾಂಡವ್. ಏನೋ ಮಾಡ್ತೀಯಾ, ನೀನು ಮಾಡಿರೋ ಕೆಲಸಕ್ಕೆ ಅದನ್ನು ಮಾಡದೆ ಸನ್ಮಾನ ಮಾಡೋದಕ್ಕಾಗತ್ತಾ ಅಂತಾರೆ ಧರ್ಮರಾಜ್. ಅಪ್ಪ, ನನಗೆ ನಿಮ್ಮ ಮೇಲೆ ತುಂಬ ಗೌರವ ಇದೆ, ಏನು ಮಾಡಬೇಕು ಮಾಡಬಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ ತಾಂಡವ್. ಕುಸುಮ ಆಂಟಿ, ಈಗೇನು ಒಳಗಡೆ ಬಿಡ್ತೀರಾ ಇಲ್ವಾ ಅಂತಾಳೆ ಶ್ರೇಷ್ಠ. ಅಯ್ಯೋ ಶ್ರೇಷ್ಠ ತಡಿಯಮ್ಮ, ಯಾಕಷ್ಟು ಅವಸರ ಮಾಡ್ತಿದ್ದೀಯ ನೀನು? ನೋಡು ಈ ಭಾಗ್ಯ ಎಷ್ಟು ಹೊತ್ತು ಮಾಡ್ತಾಳೆ, ಹೇ ಭಾಗ್ಯ ಅಂತ ಕರೀತಾರೆ ಕುಸುಮ. ಇಲ್ಲೇ ಇದ್ದೀನಿ ಅತ್ತೆ ಅಂತ ಗುಂಬಳಕಾಯಿ ಆರತಿನ ತರ್ತಾಳೆ ಭಾಗ್ಯ. ಏನು ಭಾಗ್ಯ ಇಷ್ಟೊತ್ತು ಮಾಡ್ತೀಯಾ, ಮುಹೂರ್ತ ಮೀರಿ ಹೋದರೆ ಕಷ್ಟ ಅಂತಾರೆ ಕುಸುಮ. ಬೀಗ್ತಿಯಮ್ಮ ಏನು ಮಾಡ್ತಿದ್ದೀರಾ ಅಂತಾರೆ ಸುನಂದ. ಏನಿದೆಲ್ಲ ಕುಸುಮ ಅಂತಾರೆ ಧರ್ಮರಾಜ್. ಮನೆಗೆ ಬಂದವರಿಗೆ ಮರ್ಯಾದೆ ಕೊಡಬೇಕು ತಾನೆ, ಅದರಲ್ಲೂ ಈ ಶ್ರೇಷ್ಠಂಗೆ ವಿಶೇಷವಾದ ಮರ್ಯಾದೆನೇ ಕೊಡಬೇಕು. ನನ್ನ ರಾಜ ಶ್ರೇಷ್ಠನ ಮನೆ ತನಕ ಕರ್ಕೊಂಡು ಬಂದಿದ್ದಾನೆ, ಅವರಿಬ್ಬರನ್ನ ಅಲ್ಲೇ ಹೊಸ್ಲಲ್ಲಿ ನಿಲ್ಲಿಸೋದು ಎಷ್ಟು ಸರಿ ಹೇಳಿ? ನೀ ಕೊಡಮ್ಮ ಭಾಗ್ಯಮ್ಮ ಅಂತ ಗುಂಬಳಕಾಯಿ ತಗೊಂಡು ಗುಂಬಳಕಾಯಿ ಆರತಿನ ಮಾಡ್ತಾರೆ ಕುಸುಮ. ಬೀಗ್ತಿಯಮ್ಮ ಏನು ಮಾಡ್ತಿದ್ದೀರಾ, ಅತ್ತೆ ಸೊಸೆ ಏನು ಹುಚ್ಚಾಟ ಆಡ್ತಿದ್ದೀರಾ ಅಂತಾರೆ ಸುನಂದ. ಇದರಲ್ಲಿ ಹುಚ್ಚಾಟ ಏನು ಬಂತು, ನನ್ನ ಮಗ ಅವನು ಇಷ್ಟಪಟ್ಟಿರೋ ಹುಡುಗಿನ ಮನೆ ಕರ್ಕೊಂಡು ಬಂದಿದ್ದಾನೆ, ಅದಕ್ಕೆ ಆರತಿ ಮಾಡಿ ಒಳಗೆ ಕರ್ಕೋತಾ ಇದ್ದೀನಿ ಅಂತಾರೆ ಕುಸುಮ. ಆಗ ಶ್ರೇಷ್ಠ ತಾಂಡವ್ ಗರ್ವದಿಂದ ಸ್ಮೈಲ್ ಮಾಡ್ತಾರೆ. ಸೂಪರ್ ಅಮ್ಮ ಸೂಪರ್, ನೋಡು ಇವತ್ತು ನೀನು ಮಾಡ್ತಿರೋದು ಒಳ್ಳೆ ಕೆಲಸ, ಸದ್ಯ ಇವತ್ತಾದರೂ ಅರ್ಥ ಆಯ್ತಲ್ಲ ನಿನಗೆ ಅಂತಾನೆ ತಾಂಡವ್. ಇಲ್ಲ ರಾಜ, ನಿನಗೆ ಗೊತ್ತಾಗೋದು ಇನ್ನೂ ತುಂಬ ಇದೆ ಅಂತಾರೆ Kusuma. What do you mean Kusuma aunty ಅಂತಾಳೆ ಶ್ರೇಷ್ಠ. ಅಂದರೆ ಇನ್ನೂ ಆರತಿ ಮಾಡಬೇಕಲ್ವಾ, ಅದನ್ನೇ ಹೇಳಿದೆ ಅಷ್ಟೇ. ನನ್ನ ಮಗನ್ನ ಆಯ್ಕೆನೇ ಇನ್ನು ಮುಂದೆ ನನ್ನ ಆಯ್ಕೆ, ನಾನು ಆರತಿ ಮಾಡೇ ಮಾಡ್ತೀನಿ ಅಂತಾರೆ ಕುಸುಮ. ಆಗ ಶ್ರೇಷ್ಠ ತಾಂಡವ್ ಖುಷಿಯಿಂದ ನಗ್ತಾರೆ. ಕುಸುಮ ಆರತಿನ ಮಾಡ್ತಾರೆ. ಭಾಗ್ಯ ತಗೋಮ್ಮ, ಇದನ್ನು ಸರಿಯಾಗಿ ನಿಮ್ಮ ಅಳಿಸಿ ಹೊಡಿಬೇಕು ಅಂತಾರೆ ಕುಸುಮ. ಭಾಗ್ಯ ನಗ್ತಾ ಗುಂಬಳಕಾಯಿನ ಹೊರಗಡೆ ತಗೊಂಡು ಬಂದು ಒಡೆದು ಹಾಕ್ತಾಳೆ. ಈಚೆ ಶ್ರೇಷ್ಠ ತಾಂಡವ್ ಮನೆಯವರೆಲ್ಲ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತಾಳೆ. ನನಗೂ ಅರ್ಥ ಆಗ್ತಿಲ್ಲ, ನಾನು ಸ್ವಲ್ಪ ಡೌಟಲ್ಲೇ ಇದ್ದೀನಿ ಅಂತಾನೆ ತಾಂಡವ್. ಏನಿಬ್ಬರು ಗುಸುಗುಸು ಅಂತ ಮಾತಾಡ್ತಿದ್ದೀರಾ, ಸಾಕು ಮಾತಾಡಿದ್ದು, ಇಬ್ಬರು ಒಳಗಡೆ ಬನ್ನಿ, ನೀನು ಬಲಗಾಲಿಟ್ಟು ಒಳಗಡೆ ಬಾ ಅಮ್ಮ ಅಂತಾರೆ ಕುಸುಮ. ಆಗ ಸುನಂದ, ನಿಲ್ಲಿಸಿ ಬಿಗ್ತಿಯಮ್ಮ, ಏನು ಮಾಡ್ತಿದ್ದೀರಾ ನೀವು, ಅವಳನ್ನು ಯಾಕೆ ಒಳಗಡೆ ಬರೋದಕ್ಕೆ ಹೇಳ್ತಿದ್ದೀರಾ ಅಂತಾರೆ. ಇದೇನು ಹೀಗೆ ಕೇಳ್ತಿದ್ದೀರಾ ಸುನಂದ, ಶ್ರೇಷ್ಠ ನನ್ನ ಮಗನ ಆಯ್ಕೆ ಅಂದರೆ ಶ್ರೇಷ್ಠ ನನ್ನ ಸೊಸೆ ಅಂತ ಅಂತಾರೆ ಕುಸುಮ. ಆಗ ಮನೆಯವರೆಲ್ಲ ಶಾಕ್ ಆದರೆ ಶ್ರೇಷ್ಠ ತಾಂಡವ್ ಖುಷಿಯಿಂದ ನಗ್ತಾರೆ. ನನ್ನ ಸೊಸೆನ ನಾನು ಈ ತರಹ ಮನೆಯೊಳಗಡೆ ಕರ್ಕೊಂಡಿಲ್ಲ ಅಂದರೆ ನಾಲ್ಕು ಜನ ಏನು ಮಾತಾಡ್ತಾರೆ ಅಂತಾರೆ ಕುಸುಮ. ಇವಳನ್ನು ಒಳಗಡೆ ಕರ್ಕೊಂಡು ಬಂದರೆ ಜನ ಏನು ಮಾತಾಡ್ಬೋದು ಅಂತ ಗೊತ್ತು ತಾನೆ ಅಂತಾರೆ ಧರ್ಮರಾಜ್. ಯಾರೇನೇ ಅಂದರೂ ಪರವಾಗಿಲ್ಲ ರೀ, ನನ್ನ ಮಗ ಕರ್ಕೊಂಡು ಬಂದಿದ್ದಾನೆ ಅಂದರೆ ಮುಗೀತು, ಅವಳೇ ನನ್ನ ಸೊಸೆ ಅಂತಾರೆ ಕುಸುಮ. ಇವಳು ಯಾವ ಸೀಮೆ ಸೊಸೆ ಬಿಕ್ತಿಯಮ್ಮ, ಕತ್ತಲ್ಲಿ ಮಾಂಗಲ್ಯ ಇಲ್ಲದೆ ಇರೋ ಮಾನ್ಗೆಟ್ಟವಳು, ಇವಳನ್ನು ಸೊಸೆ ಅಂತೀರ ನೀವು ಅಂತಾರೆ ಸುನಂದ. ಹೌದು ಅಂತಾರೆ ಕುಸುಮ. ಅತ್ತೆ ಏನತ್ತೆ ನೀವು, ಇಷ್ಟು ದಿನ ನೀವೇ ಅಲ್ವಾ ಹೇಳ್ತಿದ್ದಿದ್ದು ಈ ಶ್ರೇಷ್ಠ ಮನೆ ಹಾಳಿ ಮನೆಯೊಳಗೆ ಬಂದಿದ್ದಾಳೆ ಅಂತ, ಈಗ ನೋಡಿದರೆ ನೀವೇ ಆರತಿ ಮಾಡಿ ಮನೆಯೊಳಗಡೆ ಕರ್ಕೋತಿದ್ದೀರ, ಏನತ್ತೆ ಇದು ಅಂತಾಳೆ ಪೂಜಾ. ಪೂಜಾ, ನನ್ನ ಮಗ ಇಷ್ಟಪಟ್ಟು ಕರ್ಕೊಂಡು ಬಂದಿದ್ದಾನೆ ಅಂದಮೇಲೆ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ ತಿಳ್ಕೊ. ರಾಜಶ್ರೇಷ್ಠ ಮನೆ ಒಳಗಡೆ ಬನ್ನಿ, ನಿಮ್ಮಿಬ್ಬರಿಗೂ ಈ ಮನೆಗೆ ಸ್ವಾಗತ ಅಂತಾರೆ ಕುಸುಮ. ಇಬ್ಬರು ಖುಷಿಯಿಂದ ಮನೆ ಒಳಗಡೆ ಬರ್ತಾರೆ. ರಾಜ ಕೂತ್ಕೋ ಅಂತ ಕುಸುಮನ ಕೂತ್ಕೋತಾರೆ. ಆಗ ಭಾಗ್ಯ ಒಳಗಡೆ ಬರ್ತಾಳೆ. ಏನೇ ಭಾಗ್ಯ ಇದು, ನಿಮ್ಮತ್ತೆ ಏನು ಮಾಡ್ತಿದ್ದಾರೆ ಅಂತಾರೆ ಸುನಂದ. ಅಮ್ಮ, ಅತ್ತೆ ಹೇಳೋದನ್ನು ಕೇಳೋದು ಸೊಸೆಯಾಗಿ ನನ್ನ ಧರ್ಮ. ಒಬ್ಬರು ಒಳ್ಳೆ ಅತ್ತೆ, ಅವರಿಗೆ ನಾನು ತಕ್ಕನ ಸೊಸೆ, ನಾವಿಬ್ಬರು ಸರಿಯಾದದ್ದನ್ನೇ ಮಾಡ್ತೀವಿ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಇಲ್ಲಿ ಏನು ನಡೀತಿದೆ ಅರ್ಥ ಆಗ್ತಿಲ್ಲ, ಈ ಅತ್ತೆ ಸೊಸೆ ಯಾಕೆ ಹೀಗಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾರೆ ಸುನಂದ. ಕುಸುಮ ಖುಷಿಯಿಂದ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.